ಎರಡು ಸಾವಿರದ ಇಪ್ಪತ್ನಾಲ್ಕರ ನೀಟ್ ಪರೀಕ್ಷೆಯಲ್ಲಿ ಹಗರಣವಾಗಿದೆ. ಈ ಸಂಬಂಧ ಕೇಂದ್ರ ಸರ್ಕಾರವು ತನಿಖೆಗೆ ಆದೇಶಿಸಬೇಕೆಂದು ಆಪ್ ಪಕ್ಷದ ರಾಜ್ಯ ಯುವ ಘಟಕದ ಉಪಾಧ್ಯಕ್ಷೆ ಧರ್ಮಶ್ರೀ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೀಟ್ ಪರೀಕ್ಷೆಯಲ್ಲಿ ದೊಡ್ಡ ಹಗರಣವಾಗಿದ್ದು, ನೀಟ್ ಬಹಳ ಕಠಿಣವಾದಂತಹ ಪರೀಕ್ಷೆಯಾಗಿದೆ. ಈ ಬಾರಿ ನೀಟ್ ಬರೆದ ಅರವತ್ತೇಳು ವಿದ್ಯಾರ್ಥಿಗಳಿಗೆ ಪೂರ್ಣ ಅಂಕ ಬಂದಿದ್ದು, ಒಂದೇ ಕೇಂದ್ರದಲ್ಲಿ ಪರೀಕ್ಷೆ ಬರೆದ ಆರು ವಿದ್ಯಾರ್ಥಿಗಳು ಟಾಪರ್ ಆಗಿದ್ದಾರೆ. ಇದನ್ನು ನಂಬಲು ಅಸಾಧ್ಯ. ಈ ರೀತಿಯ ಅಕ್ರಮದಿಂದಾಗಿ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಪೆಟ್ಟು ಬೀಳುವಂತಾಗಿದೆ. ಎಷ್ಟೋ ಬಡ ವಿದ್ಯಾರ್ಥಿಗಳ ವೈದ್ಯಕೀಯ ವ್ಯಾಸಂಗವು ಕನಸಾಗಿ ಉಳಿದಿದೆ. ಆದರೆ ಮುಂದಿನ ದಿನಗಳಲ್ಲಿ ಯಾವುದೇ ಗೊಂದಲಗಳಿಗೆ ಆಹ್ವಾನ ನೀಡದೆ ಪರೀಕ್ಷೆಯನ್ನು ಕಟ್ಟುನಿಟ್ಟಾಗಿ ನಡೆಸಬೇಕೆಂದು ತಿಳಿಸಿದರು. ಈ ವೇಳೆ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಕಿರಣ್ ಕಲ್ಯಾಣಿ, ಕಾರ್ಯಾಧ್ಯಕ್ಷೆ ಜಯಶ್ರೀ, ಮುಖಂಡ ಶಹಬುರ್ ರೆಹಮಾನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಒಂದು ಆಂದೋಲನದಲ್ಲಿ ಮಾಡ್ತಾ ಇದ್ದಾರೆ. ಮತ್ತೆ ನಾವೆಲ್ಲ ಹಿಂದೆ ನೋಡಿದ್ರೆ ಕೇವಲ ಒಂದು ಮೂರರಿಂದ ನಾಲ್ಕು ಜನ ಮಕ್ಕಳು ಔಟ್ ಆಫ್ ಔಟ್ ತಗೊಳ್ತಾ ಇದ್ರು. ಏನೋ ಏಳ್ನೂರ ಇಪ್ಪತ್ತು ಮಾರ್ಕ್ಸ್ ಏನಿದೆ, ಒಂದು ಮೂರರಿಂದ ನಾಲ್ಕು ಮಕ್ಕಳು ಪ್ರತಿ ವರ್ಷ ತಗೊಳ್ತಾ ಇದ್ರು. ಯಾಕಂದ್ರೆ ಈ I I T J E ಆದ್ಮೇಲೆ NEET is one of the most difficult exams ಅಂತ ನಾವೆಲ್ಲ ನಮಗೆಲ್ಲ ಗೊತ್ತಿದೆ. ಬಟ್ ಈಗ ಈ ಸತಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಏನು ಎಕ್ಸಾಮ್ ಇದೆ, ಇದ್ರಲ್ಲಿ ಅರವತ್ತೇಳು ಜನ ಮಕ್ಕಳು ಫುಲ್ ಮಾರ್ಕ್ಸ್ ತಗೊಂಡಿದ್ದಾರೆ. ಇದು ಒಂದು ದೊಡ್ಡ ಹಗರಣನೇ ಆಗಿದೆ. ಯಾಕಂದ್ರೆ ಇದು ಕೋಇನ್ಸಿಡೆನ್ಸ್ ಆಗಕ್ಕೆ ಚಾನ್ಸೇ ಇಲ್ಲ. ಆರ್ ಅರವತ್ತೇಳು ಮಕ್ಕಳು ಫುಲ್ ಮಾರ್ಕ್ಸ್ ತಗೊಳ್ಬೇಕಂದ್ರೆ ಅದೇನೋ ಒಂದು ಆಟ ಅಲ್ಲ ಅಂತ ನಮ್ಮ ಅನಿಸಿಕೆ. ಮತ್ತೆ ಮುಂದೆ ಹೋಗಿದ್ರೆ ಸರ್, ಈ ಸ್ಕ್ಯಾಮ್ ಫೋರ್ ಮೇನ್ ಪಾಯಿಂಟ್ಸ್ ಅನ್ನು ಅನಲೈಸ್ ಮಾಡ್ಬೋದು. ಏನಂದ್ರೆ, ಫಸ್ಟ್ ಪೇಪರ್ ಲೀಕ್. ನಾವೆಲ್ಲ ನೋಡ್ದಂಗೆ ಎಲ್ಲ ಕಡೆ ನೋಡಿದೀವಿ, ಪೇಪರ್ ಲೀಕ್ ಆಗಿದೆ ಅಂತ ಬಹಳಷ್ಟು ನಮಗೆ ನ್ಯೂಸ್ ಬಂದಿದೆ. Second point, hijacking of examination center. ಇದು ಒನ್ ಬೈ ಒನ್ ನಾನು ತಮಗೆ ತಮ್ಮ ಮುಂದೆ ಹೇಳ್ತೀನಿ ನಮ್ದು ಏನಿದೆ ಪಾಯಿಂಟ್ಸ್ ಅಂತ. ಮೂರನೇದು ಗ್ರೇಸ್ ಮಾರ್ಕ್ಸ್, ನಾಲ್ಕನೇದು ಬಂದು ಕಟ್ ಆಫ್ ಮಾರ್ಕ್ಸ್ ಏನಿದೆ. ಸೊ ಈಗ ಇದು ಒಂದು ಕೋಇನ್ಸಿಡೆನ್ಸ್ ಅಂತ ನಮಗೆ ಒಪ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ನೋಡಿ, ಒಂದು ಪೇಪರ್ ಲೀಕ್ ಆಗಿ ಪೇಪರ್ ಮುಂಚಿನ ದಿನಾನೇ ಕೈಲಿ ಬಂದ್ ಬಂದ್ಮೇಲೆ ಮಕ್ಕಳಿಗೆ ಏನಾಗುತ್ತೆ, ಒಂದು ಈ seven twenty to seven twenty ಅರವತ್ತೇಳು ಜನಕ್ಕೆ ಬರ್ಬೇಕಂದ್ರೆ ಏನೋ ಒಂದು ಕಾರಣ ಇರಬೇಕು. ಸೊ ಈ ಪೇಪರ್ ಲೀಕ್ ಆಗಿದೆ, ಅದಕ್ಕೂ ಲಕ್ಷಾಂತರ ರೂಪಾಯಿ ಕೊಟ್ಟು ಪೇಪರ್ ಲೀಕ್ ಆಗಿದೆ ಅಂತ ಅದೊಂದು ಸುದ್ದಿ ಇತ್ತು. ಆಮೇಲೆ ಏನಾಗುತ್ತೆ, ಮಕ್ಕಳಿಗೆ ಈ ಬಡ ಬಡ ಮಕ್ಕಳಿಗೆ ಏನಾಗುತ್ತೆ, ಬಹಳಷ್ಟು ಕಷ್ಟಪಟ್ಟಿರ್ತಾರೆ. ಇಂಥ ಮಕ್ಕಳಿಗೆ ಈ ಮಾರ್ಕ್ಸ್ ಕಡಿಮೆ ಬಂದ ತಕ್ಷಣ, ಕಟ್ ಆಫ್ ಮಾರ್ಕ್ಸ್ ಜಾಸ್ತಿ ಮಾಡಿದ ತಕ್ಷಣ ಇವ್ರ ಪಾಪ ಬೇಕಾಗಿದ್ದ ಎಂ ಬಿ ಬಿ ಎಸ್ ಸೀಟ್ಸ್ಗಳು ಸಿಗಲ್ಲ. ಅವಾಗ ಇವ್ರದ್ದು ಏನು ಒಂದು ಮೈಂಡ್ ಸೆಟ್ ಇರುತ್ತೆ, ನಾವು ಸೂಸೈಡ್ ಮಾಡ್ಕೊಂಡ್ಬಿಡೋಣ, ನಮ್ಮಂಥವ್ರ ಕೈಯಲ್ಲಿ ಆಗಲ್ಲ ಅಂತ ಈ ಥರ ಎಲ್ಲ ಶುರು ಆಗುತ್ತೆ. ಸೊ ಇದಕ್ಕೋಸ್ಕರ ನಾವು ಏನಾಗುತ್ತೆ, ಯೂಶ್ವಲಿ ಸರ್ ಬಹಳಷ್ಟು ನಾವು ಒಂದು ಪ್ರಿಕಾಷನ್ಸ್ ತಗೊಳ್ಬೇಕಾಗುತ್ತೆ. ಸೊ ಪೇಪರ್ ಲೀಕ್ ಅಂತ ಒಂದಾಗಿತ್ತು. ಈ ಹೈಜಾಕಿಂಗ್ ಆಫ್ ಎಕ್ಸಾಮಿನೇಷನ್ ಸೆಂಟರ್ ಅಂದ್ರೆ ಕೆಲವೊಂದ್ಸತಿ.
ನಾವು ನಾವೆಲ್ಲ ಸರ್ ಯಾವುದೇ ಒಂದು ಎಕ್ಸಾಮ್ಸ್ ಬರಿಬೇಕಂದ್ರೂ ನಮ್ಮ ಮನೆಗೋ ನಮ್ಮ ಊರಿಗೋ ಹತ್ತಿರ ಇದ್ರೆ ಸೆಂಟರ್ಸ್ಗೆ ಸೆಲೆಕ್ಟ್ ಮಾಡ್ತೀವಿ. ನಾವು ಯಾರು ಹೋಗಿ ಗುಲ್ಬರ್ಗಾನೋ ಇಲ್ಲ ಹಿಮಾಚಲ್ ಪ್ರದೇಶ್ ಸೆಂಟರ್ಸ್ ತಗೊಳ್ಳಲ್ಲ. ಬಟ್ ಈ ಸತಿ ಬಹಳಷ್ಟು ಮಕ್ಕಳು ಏನು ಮಾಡಿದ್ದಾರೆ, ದೂರ ದೂರ ಸೆಂಟರ್ ಸೆಲೆಕ್ಟ್ ಮಾಡಿದ್ದಾರೆ. ಆಮೇಲೆ ಏನು ಅರವತ್ತೇಳು ಜನ ಫುಲ್ ಮಾರ್ಕ್ಸ್ ತಗೊಂಡಿದ್ದಾರೆ, ಅದ್ರಲ್ಲಿ ಆರು ಜನ ಒಂದೇ ಸೆಂಟರಿಂದ ತಗೊಂಡಿದ್ದಾರೆ. ಸೊ ಇದು ಕೋಇನ್ಸಿಡೆನ್ಸ್ ಆಗೋಕ್ಕೆ ಚಾನ್ಸೇ ಇಲ್ಲ ಅಂತ ನಮ್ಮ ಬಿಲೀಫು. ಮತ್ತು ಮುಂದೆ ಹೋದರೆ ಸರ್, ಈ ಗ್ರೇಸ್ ಮಾರ್ಕ್ಸ್ ಏನಿದೆ, ಈಗ ಈ ನೀಟ್ ಎಕ್ಸಾಮಲ್ಲಿ ಒಂದು ಕರೆಕ್ಟ್ ಆನ್ಸರ್ ಕೊಟ್ಟರೆ ಫೋರ್ ಮಾರ್ಕ್ಸು, ಒಂದು ನೆಗೆಟಿವ್ ಮಾರ್ಕಿಂಗ್ ತಪ್ಪು ಕೊಟ್ಟರೆ ಒನ್ ಮಾರ್ಕ್ ಕಟ್ ಆಗುತ್ತೆ. ನೀವು ಆನ್ಸರ್ ಕೊಟ್ಟಿಲ್ಲ ಅಂದರೆ ಅದಕ್ಕೆ ಯಾವ ಮಾರ್ಕ್ಸು ಕಟ್ ಆಗಲ್ಲ. ಸೊ ಒಟ್ಟಾಗಿ ಒಂದು ಸೆವೆನ್ ಟ್ವೆಂಟಿ ಒಂದು seven fifteen or seven sixteen mark ಬರಬೇಕು. ಬಟ್ ಈ ಸತಿ ಏನು ಮಾಡಿದ್ದಾರೆ, seven eighteen and seven nineteen ಕೂಡ ಮಕ್ಕಳು ಕೊಟ್ಟಿದ್ದಾರೆ. ಇದು ಏನಕ್ಕಂತ ಕೇಳಿದ್ರೆ ಇದು ಸಾಧ್ಯನೇ ಇಲ್ಲ, because this is not logical. But ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ರ ಅಂತ ಕೇಳಿದಕ್ಕೆ ಇವ್ರು ಏನಂತ, ಗ್ರೇಸ್ ಮಾರ್ಕ್ಸ್ ನಾವು ಪೇಪರ್ ಲೇಟ್ ಆಗಿ ಕೊಟ್ವಿ, ಅದಕ್ಕೋಸ್ಕರ ಇವ್ರು ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದೀವಿ ಅಂತ. ಬಟ್ ನಾವೇನಂತೀವಿ, ಈಗ ಸಪೋಸ್ ಇಪ್ಪತ್ತು ನಿಮಿಷ ನಂಗೆ ಲೇಟಾಗಿ ಪೇಪರ್ ಕೊಟ್ಟರು, ಇಪ್ಪತ್ತು ನಾನು ಆನ್ಸರ್ ಮಾಡೋಕ್ಕಾಗಿಲ್ಲ ಕ್ವಶನ್ದು, ಟ್ವೆಂಟಿ ಇಂಟು ಫೋರ್ ಅಂದರೆ ಈಗ ನಂಗೆ ಏಯ್ಟಿ ಮಾರ್ಕ್ಸ್ ಎಕ್ಸ್ಟ್ರಾ ಕೊಟ್ಟಿರ್ತಾರೆ. ಆ ಥರ ಏನು ಇನ್ನೂರು ಮುನ್ನೂರು ಗ್ರೇಸ್ ಮಾರ್ಕ್ಸ್ ಕೊಡೋಕ್ಕಾಗುತ್ತಾ? ಆಮೇಲೆ ಇದಕ್ಕೊಂದು ಕ್ರೈಟೀರಿಯಾನೇ ಫಿಕ್ಸ್ ಇಲ್ಲ, ಗ್ರೇಸ್ ಮಾರ್ಕ್ಸ್ ಯಾವ ಥರ ಕೊಡ್ತಾ ಇದ್ದಾರೆ, ಯಾರಿಗೆ ಎಷ್ಟು ಕೊಡ್ತಾ ಇದ್ದಾರೆ. ಆಮೇಲೆ ನಾನು ಸ್ವಂತ ನಮ್ಮ ಪರಿಚಯದ ಕೆಲವೊಂದು ಮಕ್ಕಳಿಗೆ ಮಾತಾಡುವಾಗ ನಮ್ಮ ಬೆಂಗಳೂರು ಸೆಂಟರ್ಸಲ್ಲಿ ಏನಾಗಿದೆ, forty five minutes to one hour ಲೇಟಾಗಿ ಪೇಪರ್ ಕೊಟ್ಟಿದ್ದು ನಿಜ ಇದೆ. ಅಲ್ಲಿ ಪ್ಲಸ್ ಇನ್ವಿಜಿಲೇಟರ್ಸ್ ಏನು ಮಾಡ್ತಾ ಇದ್ದಾರೆ ಅಂದರೆ ಇನ್ನು.